ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಅವ್ರನ್ನ ನೋಡಿದ್ರೆ ನಗಬೇಕೋ ಅಳಬೇಕೋ, ಪೆದ್ರೋ ಜಾಣ್ರೋ ಅಥವಾ ಜಾಣ್ ಪೆದ್ರೋ ಗೊತ್ತಿಲ್ಲ. ಬರೀ ಅವರು ಸುಳ್ಳು ಹೇಳ್ಕೊಂಡು, ಏನಂತಾರೆ, ಮಿಸ್ ಗೈಡ್ ಮಾಡ್ಕೊಂಡು ಜನಗಳಿಗೆ ಸೊ ಹೋಗ್ತಾ ಇದ್ದಾರೆ. ಇರಲಿ, ಜನ ಎಷ್ಟು ದಿನ ನಂಬ್ತಾರೆ? ಆ ಪುಣ್ಯಾತ್ಮ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರು, ಯಾರು ಹೋಗಿಲ್ಲ, ಎಲ್ಲರೂ ಹೋಗಿದ್ದೀವಿ, ಮುಖ್ಯಮಂತ್ರಿ ಆಯ್ತಪ್ಪ ರಿಲೀಸ್ ಮಾಡು ನೀನು, ನೀವು ಎಚ್ ಡಿ ಕುಮಾರಸ್ವಾಮಿ ಅವ್ರ ಹತ್ರ ಯಾವ್ಯಾವ ಮಂತ್ರಿಗಳು ಹೋಗಿದ್ದೀರಾ, ಅದಕ್ಕೊಂದು ಪ್ರೊಸೀಜರು ಪ್ರೋಟೋಕಾಲ್ ಇರ್ತದಲ್ವಾ, ಅದನ್ನೆಲ್ಲ ರಿಲೀಸ್ ಮಾಡಯ್ಯ ಮಾಡ್ರಯ್ಯ. ಮಾಡಿಬಿಟ್ಟು ಆಮೇಲೆ ನೀವು ಮಾತಾಡಿ, ನಾವು ಇಂಥ ದಿನ ಹೋಗಿದ್ವಿ, ಅವರು ನಮಗೇನು ಸ್ಪಂದನೆ ಮಾಡಿಲ್ಲ. ಹೋಗ್ಬಿಟ್ಟು ಆಂಧ್ರ ಪ್ರದೇಶ ಅವ್ರ ಕಾಲ್ದಸಿಲಿ ನುಗ್ಗಿ ಕಲೀರಿ. ಆರ್ ಐ ಎನ್ ಎಲ್ ಆ ಸ್ಟೀಲ್ ಫ್ಯಾಕ್ಟ್ರಿ ಆ್ಯಕ್ಚುಲಿ ಅದೊಂದು ದೈತ್ಯ ಕಂಪ್ನಿ ಅದು ಒಂದು ಕಾಲದಲ್ಲಿ. ಅದನ್ನು ಕ್ಯಾಬಿನೆಟಲ್ಲಿ ಕ್ಲೋಸ್ ಮಾಡಬೇಕು ಅನ್ನೋ ಫೈಲ್ನ ಅವರು ಹಿಡಿದು ಮೋದಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಓಪನ್ ಮಾಡಿಸಿದ್ರು. ಹೋಗಿ ಮುಂದೆ ನಿಂತ್ಕೊಳ್ಳಿ, ಏಕೆ ಹೋಗೋಕ್ಕೆ ಅವಮಾನನಾ? ನಾನು ಅವತ್ತು ಒಂದು ವೀಡಿಯೋ ಮಾಡಿ ಹೇಳಿದ್ದೆ ಮುಂಚೆನೇ, ನೀನು ರಾಜ್ಯಕ್ಕೆ ಮಾತ್ರ ಮಂತ್ರಿ ಕಣಪ್ಪ, ರಾಜ್ಯಕ್ಕೆ ಮಾತ್ರ ಮುಖ್ಯಮಂತ್ರಿ, ರಾಜ್ಯಕ್ಕೆ ಮಾತ್ರ ಉಪಮುಖ್ಯಮಂತ್ರಿ. ನನ್ನ ಕುಮಾರಸ್ವಾಮಿ ಇವತ್ತು ದೇಶಕ್ಕೆ ಮಂತ್ರಿ ಆಗಿದ್ದಾರೆ, ನೀವು ಅವ್ರ ಮುಂದೆ ಕೈ ಕಟ್ಟಿ ನಿಲ್ಲಬೇಕು. ನಾವು ದ್ವೇಷದಿಂದ ಹೇಳ್ತಾ ಇಲ್ಲ ಇದನ್ನು. ಹೋಗಿ ಆಯಿತು, ಆಗಿದ್ದಾಯ್ತು ಕುಮಾರಣ್ಣ, ಮಿಸ್ಟರ್ ಕುಮಾರಸ್ವಾಮಿ ಅಂದಿದ್ದಕ್ಕೆ ನಿಮ್ಮ ತಮ್ಮನ್ನು ಸೋಲ್ಸಿದ್ದೀವಿ, ಸ್ಟಾರ್ ಚಂದ್ರನ ಸ್ಟಾರ್ ಇಲ್ಲದೆ ಇರೋಂಗೆ ಕಳಿಸಿದ್ದೀವಿ. ಏನೋ ಆಯಿತು ನಿಖಿಲ್ ಕುಮಾರಸ್ವಾಮಿ, ಅದು ಸ್ಟೇಟ್ ಗೌರ್ಮೆಂಟ್ ಇರ್ತದೆ ಅಲ್ಲಿ, ನಿಮ್ಮ ನೀವೇ ಹೇಳ್ತೀರಲ್ಲ ಸ್ಟೇಟ್ ಗೌರ್ಮೆಂಟ್ ಇದ್ದಾಗ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಜಾಸ್ತಿ ಇರ್ತದೆ, ಗೆದ್ದಿದ್ದೀರ ಸಂತೋಷ. ಈಗ ಯಾಕೆ ಕೆಲಸ ಮಾಡಿಸ್ಕೊಳ್ರಿ ಹೋಗಿ, ಯಾಕೆ ಹೋಗ್ಬೇಕು ಮಾಡಬೇಕು, ಅವ್ರನ್ನೇನು ಕೇಳೋದು ಅಂತನಾ? ಇವೆಲ್ಲ ಬಿಟ್ಬಿಡಿ, ಜನ ನೋಡ್ತಾ ಇದ್ದಾರೆ. ನೀವು ಮಾಡಲಿ ಬಿಡಲಿ, ಕುಮಾರಸ್ವಾಮಿ ಏನು ಮಾಡಬೇಕು ಮಾಡ್ತಾರೆ. ಅದು ನನ್ನ ಕುಮಾರಸ್ವಾಮಿ ಒಳ್ಳೆ ಮನಸ್ಸಿರೋ ಅಂಥ ಕುಮಾರಸ್ವಾಮಿ. ಸುಮ್ಮನೆ ಜನಗಳಿಗೆ ಕುಮಾರಸ್ವಾಮಿಗೆ ಜವಾಬ್ದಾರಿ ಇಲ್ವಾ, ಅದಿಲ್ವಾ, ಇದಿಲ್ವಾ ಅಂತ ಹೇಳ್ಕೊಂಡು ಅದೇ ನೀ ನಿಮ್ಮ ಟೀಕೆ ಮಾಡೋದ್ರಿಂದ ಏನು ಇದಾಗಲ್ಲ. ಕುಮಾರಸ್ವಾಮಿ ಇಸ್ ಕುಮಾರಸ್ವಾಮಿನೇ. ಈ ರಾಜ್ಯಕ್ಕೆ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಎಲ್ಲವನ್ನು ಮಾಡ್ತಾಯಿದ್ದಾರೆ, ಮಾಡ್ತಾರೆ. ನೀವು ನಿಮಗೆ ರಾಜ್ಯದ ಹಿತಾಸಕ್ತಿ ಏನಾರ ಇದ್ದರೆ ಎಲ್ಲ ಹಂಗೆ ಎಲ್ಲ ಹಂಗು ಬಿಂಬು ಬಿಟ್ಟು ಹೋಗಿ ಕೆಲಸ ಮಾಡಿಸ್ಕೊಳ್ಳಿ. ಇಲ್ಲ ಅವ್ರಿಗೇನೂ ಆಗಬೇಕಾಗಿಲ್ಲ, ಬೇರೆ ರಾಜ್ಯಗಳಲ್ಲಿ ಇದು ಮಾಡ್ತಾರೆ. ಸುಮಾರು ಎರಡೂವರೆ ಗಂಟೆ ನನ್ನ ಕುಮಾರಸ್ವಾಮಿನ ಇನ್ನೊಂದು ರಾಜ್ಯದಲ್ಲಿ ಬರಮಾಡ್ಕೊಳ್ತಾರೆ. ಹೂವಿನ ಹೂವು ಹೂವಿನ ಹೂವಿನ ಅರ್ಚನೆ ಮಾಡ್ಕೊಂಡು ಮಾಡ್ತಾರೆ. ಇನ್ನೊಬ್ಬ ಕುಮಾರಣ್ಣ ಇಲ್ಲ. ಸೊ ಹಂಗೆ ಈ ನನ್ನ ಕುಮಾರಸ್ವಾಮಿ ನನ್ನ ಒಕ್ಕಲಿಗ, ನನ್ನ ಇದು ಗ್ರೇಟು. ಸೊ ನೀನು ಒಕ್ಕಲಿಗ ಅಲ್ವಪ್ಪ, ಏನು ಮಾಡಿದಿ? ನಾಲ್ಕು ಪರ್ಸೆಂಟ್ ಕೊಟ್ಟು ಭಿಕ್ಷೆ ಹಾಕಿದೋ, ನೀನು ಮುಖ್ಯಮಂತ್ರಿ ಆಗೋದು ಬಿಟ್ಟು ಅಣ್ಣ ಅಣ್ಣನ ಮಾಡಿದೆ. ನಮ್ಮ ತಾಯಿ ನಮ್ಮ ತಾಯಿ ಹೇಳಿದ್ರು ನನಗೆ, ನಮ್ಮ ತಾಯಿ ಪಕ್ಷ ಏನೋ ಅದು ನಿಮ್ಮ ಕಾನ್ಸೆಪ್ಟು. ಸೊ ಕೊಟ್ಟಿರೋದನ್ನು ಬಳಸ್ಕೊಂಡಿಲ್ಲ. ಇದು ಹೇಳ್ತಾರೆ ಮಂಡ್ಯ ಕಡೆ, ಇದು ಯಾವ ಇವು ಕೊಟ್ಟಿರೋ ಅವಕಾಶಗಳು ನೆಟ್ಟಿಗೆ ಬಳಸ್ಕೊಳ್ಳೋದಿಲ್ಲ, ಹಂಗೆ ಹಿಂಗೆ ಅಂತ ಉಗೀತಾರೆ. ಏನು ಮಾಡೋಕ್ಕಾಗಲ್ಲ ಅದು. ಸೊ ಹಾಸನ ಕಡೆ ಬಂದ್ರೂ ಅಂತಾನೆ, ಕೈಯಲ್ಲಾಗದೆ ಇರೋದು ಇದು ಯಾತ್ಲ ಇದು ಇದು ಇದ್ರದ್ದು ಇಷ್ಟ ಬಿಡ್ಲ, ಇದು ಕೈಲೂ ಆಗಲ್ಲ ಏನೂ ಆಗಲ್ಲ, ಮೈ ಪರ್ಸ್ಕೊಂಡು ಓಡಾಡ್ತದೆ. ನಿಮ್ಮ ಪರಿಸ್ಥಿತಿನೂ ಅದೇ ಪಾಪ, ನಮಗೆ ಗೊತ್ತು, ನಿಮಗೂ ಗೊತ್ತು. ಐವತ್ತೇಳು ಜನ, ಇವು ಎಂ ಬಿ ಪಾಟೀಲ್ರಲ್ಲ, ಸತೀಶ್ ಜಾರಕಿಹೊಳಿ ಅಲ್ಲ, ಆಮೇಲೆ ಬಸವರಾಜ್ ರಾಯರೆಡ್ಡಿ, ಇವ್ರು ಬಿಟ್ಟು ಇನ್ನೊಂದು ಟೀಮ್ ರೆಡಿಯಾಗಿದೆ ಅಂತಲೂ ಗೊತ್ತು. ಯಾಕೆಂದರೆ ನಿಮಗೆ ತುಂಬ ಚೆನ್ನಾಗಿ ಲಿಂಕ್ ಇದೆ. ಅವರು ಡೈರೆಕ್ಟ್ ಅಮಿತ್ ಶಾ ಏನೋ ಒಂದು ಕಾರಣಕ್ಕೆ ಕಾಯ್ತಾ ಇದ್ದಾರೆ ಐವತ್ತೇಳು ಜನ. ನೀವು ಅವ್ರ ಜೊತೆನೂ ಸಂಧಾನ ಮಾಡ್ತಿರೋದು ನಮ್ಗೆ ಗೊತ್ತು, ನಮಗಿರೋ ಮಾಹಿತಿಯ ಪ್ರಕಾರ. ಇರಲಿ, ಒಳ್ಳೇದಾಗಲಿ ನಿಮಗೆ. ನೀವಂತೂ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗೋದಿಲ್ಲ, ಇದು ಖಚಿತ, ಉಚಿತ, ನಿಶ್ಚಿತ. ಅಟ್ಲೀಸ್ಟ್ ಒಳ್ಳೆ ಕೆಲಸ ಮಾಡಿ ಡಿ ಕೆ ಶಿವಕುಮಾರ್ ಅವರೇ, ಬಂಡೆ ಅವರೇ, ಏನೋ ಟ್ರಬಲ್ ಶೂಟರ್ ಅವರೇ, ಅಪೂರ್ವ ಸಹೋದರರೇ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ.